ಕೋಲಾರ ನಗರದ ಡೂಮ್ಲೈಟ್ ವೃತ್ತದಲ್ಲಿ ಶುಕ್ರವಾರ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರ ಐವತ್ತೊಂದನೇ ಜನ್ಮದಿನಾಚರಣೆಯನ್ನು ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಚಂಬೆ ರಾಜೇಶ್ ನೇತೃತ್ವದಲ್ಲಿ ಕೇಕ್ ಕತ್ತರಿಸಿ ಅನ್ನದಾನ ಮಾಡುವ ಹಾಗೂ ಸಸಿಗಳನ್ನು ವಿತರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಚಂಬೆ ರಾಜೇಶ್ ಮಾತನಾಡಿ, ಉತ್ತರ ಕರ್ನಾಟಕ ಜನರ ಬದುಕು ಬಂಗಾರವಾಗಿಸಲು ಹಾಗೂ ಕುಡಿಯುವ ನೀರಿಗಾಗಿ ಮಹದಾಯಿ ಕಳಶಾ ಬಂಡೂರು ನಾಲೆ ಯೋಜನೆ ಅನುಷ್ಠಾನಕ್ಕೆ ಒತ್ತಾಯಿಸಿ ಅವರ ಜನ್ಮದಿನ ಆಚರಣೆ ಅಂಗವಾಗಿ ನಮ್ಮ ರಾಜ್ಯ ಅಧ್ಯಕ್ಷರು ಪಾದಯಾತ್ರೆ ನಡೆಸುತ್ತಿದ್ದಾರೆ. ಹುಬ್ಬಳ್ಳಿಯಿಂದ ನರಗುಂದಗೆ ಬೈಕ್ ರ್ಯಾಲಿಯನ್ನು ಹಾಗೂ ನರಗುಂದ ಹುತಾತ್ಮರ ರೈತರ ಸಮಾಧಿಯಿಂದ ಸುಮಾರು ನಲವತ್ತು ಕಿಲೋಮೀಟರ್ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿರುತ್ತದೆ. ಈ ಒಂದು ಜಾಥಾ ಇಂದು ಸಂಜೆ ಗದಗದಲ್ಲಿ ಅಂತ್ಯಗೊಳ್ಳಲಿದೆ ಎಂದು ವಿವರಿಸಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಸದಾ ಬರಪೀಡಿತ ಜಿಲ್ಲೆಗಳಾಗಿದ್ದು, ಕುಡಿಯುವ ನೀರಿಗಾಗಿ ಹಾಗೂ ಕೆರೆಗಳನ್ನು ತುಂಬಿಸಲು ರೂಪಿಸಿರುವ ನೇತ್ರಾವತಿ ನದಿ ನೀರನ್ನು ಆದಷ್ಟು ಬೇಗ ಒದಗಿಸಲು ಆಗ್ರಹಿಸಿ ಮತ್ತು ಕೃಷ್ಣಾ ನದಿ ನೀರು ಹಂಚಿಕೆ ಮಾಡುವಂತೆ ಒತ್ತಾಯಿಸಲು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ನೇತೃತ್ವದಲ್ಲಿ ಹೋರಾಟ ರೂಪಿಸಲಾಗುವುದು ಎಂದು ಹೇಳಿದರು.
ಅಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಹುಟ್ಟುಹಬ್ಬಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಹುಟ್ಟುಹಬ್ಬಕ್ಕೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಹುಟ್ಟುಹಬ್ಬದ, ಪ್ರವೀಣ್ ಕುಮಾರ್ ಶೆಟ್ಟಿ ಹುಟ್ಟುಹಬ್ಬದ.
ಹರೀಶ್ ಹರೀಶ್ ಈ ಕಡೆ ನೋಡು.
ಕೋಲಾರ ಜಿಲ್ಲೆ ಸಹ ಬರಪೀಡಿತ ಪ್ರದೇಶ ಆಗಿರೋದಾಗಿ ಕೃಷ್ಣಾ ನದಿ ನೀರನ್ನ ನಮ್ಮ ಕೋಲಾರ ಜಿಲ್ಲೆಗೆ ಕೊಡಬೇಕು, ಕೋಲಾರ ಜಿಲ್ಲೆಗೆ ಹರಿಸ್ಬೇಕು ಅಂತೇಳಿ ನಾವು ನಮ್ಮ ರಾಜ್ಯಾಧ್ಯಕ್ಷರ ಕೂಡ ಮಾತಾಡಿ ಅದರ ಬಗ್ಗೆನೂ ಸಹ ನಾವು ಧ್ವನಿ ಎತ್ತಿ ನಮ್ಮ ಸಂಘಟನೆ ಮುಖಾಂತರ ಹೋರಾಟಗಳನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್. ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಹುಟ್ಟುಹಬ್ಬಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಹುಟ್ಟುಹಬ್ಬಕ್ಕೆ, ಪ್ರವೀಣ್ ಹುಟ್ಟುಹಬ್ಬದ, ಪ್ರವೀಣ್ ಕುಮಾರ್ ಶೆಟ್ಟಿ ಹುಟ್ಟುಹಬ್ಬದ
ಹರೀಶ್ ಹರೀಶ್.
ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಕೋಲಾರ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿರವರ ಐವತ್ತೊಂದನೇ ಜನ್ಮ ದಿನಾಚರಣೆಯನ್ನು ಗಿಡ ವಿತರಣೆ ಮಾಡುವ ಮುಖಾಂತರ ಮತ್ತು ಅನ್ನದಾನ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಕೋಲಾರದಲ್ಲಿ.
ಆದರೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಮಹದಾಯಿ ಮತ್ತು ಕಳಸಾ ಬಂಡೂರು ನಾಲೆ ಯೋಜನೆಗಳು ಜಾರಿ ಆಗಬೇಕು, ಉತ್ತರ ಕರ್ನಾಟಕದ ಜನರಿಗೆ ಕುಡಿಯುವ ನೀರು ಮತ್ತು ರೈತರಿಗೆ ನೀರಾಗಬೇಕು ಅಂತೇಳಿ ಅವರ ಹಬ್ಬದ ದಿವಸ ಅವರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಿಂದ ಬೈಕ್ ರ್ಯಾಲಿ ಮುಖಾಂತರ ನರಗುಂದಾಗಿ ಬಂದು ನರಗುಂದದಿಂದ ಗದಗವರೆಗೂ ನಲವತ್ತು ಕಿಲೋಮೀಟರ್ಗಳು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಎರಡನೇ ದಿವಸ ಬೆಳಗ್ಗೆ ಏಳು ಗಂಟೆಗೆ ಚಾಲನೆ ಕೊಟ್ಟಿದ್ದಾರೆ. ಸಂಜೆ ಗದಗಲ್ಲಿ ಬೃಹತ್ ಸಮಾವೇಶ ಕೂಡ ಹಮ್ಮಿಕೊಂಡಿದ್ದಾರೆ ಹುಟ್ಟುಹಬ್ಬ ಪ್ರಯುಕ್ತ. ಇಷ್ಟೊಂದು ಹೇಳಿ ಅವರು ನೀರಿಗೋ ನೀರಾವರಿಗೋಸ್ಕರವಾಗಿ ಏನು ಬೇಕಾದರೂ ಮಾಡೋದಕ್ಕೆ ನಾವು ಸಿದ್ಧಾಂತ ಹೇಳಿದ್ದಾರೆ. ನಾವು ಸಹ ಎತ್ತಿನ ಹೊಳೆ ಯೋಜನೆ ಅತಿ ಜರೂರ ಕಾಮಗಾರಿ ಚಾಲನೆ ಆಗಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಸಹ ನಾವು ಕೇಳಿದ್ದೀವಿ. ಅದಕ್ಕೂ ಸಹ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಹೋರಾಟ ಮಾಡೋಣ ಅಂತ ಹೇಳಿದ್ದಾರೆ. ಈ ಹಿಂದೆ ಕೂಡ ಅಷ್ಟೇ ಕೆ ಇದು ಯರಗೋಳು ಯೋಜನೆ ಬರ್ಬೇಕಾದ್ರೆ ನಾವು ಕೋಲಾರಿಂದ ಬೆಂಗಳೂರಿಗೂ ಸದಾನಂದ ಗೌಡರಿದ್ದಾಗ ಪಾದಯಾತ್ರೆನ ನಾವು ಮಾಡಿದ್ವಿ ಪ್ರವೀಣ್ ಶೆಟ್ಟಿ ಮುಖಾಂತರ. ಈ ಮ ಇದು ಎತ್ತಿನ ಹೊಳೆಗೂ ಸಹ ನಾವು ಮುಂದಿನ ದಿನಗಳಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಹಾಕದ ಕೋಲಾರ ಕೋಲಾರ ಜಿಲ್ಲಾ ಘಟಕದ ಪ್ರವೀಣ್ ಶೆಟ್ಟಿ ಅವರ ಐವತ್ತೆರಡನೇ ಜಯಂತಿಯನ್ನ ಆಚರಣೆ ಮಾಡ್ತಾ ಇರುವಂತ ನಮ್ಮ ಚ ಚಂಬೆ ರಾಜೇಶ್ ಅವರ ತಂಡಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಎಲ್ಲ ಎರಡೆರಡು ನಿಮಿಷ ಮುಗಿಸ್ಬಿಡಿ, ಜಾಸ್ತಿ ಹೊತ್ತು ಮಾತಾಡಬೇಡಿ ದಯವಿಟ್ಟು.
ಇವತ್ತು ನಾನು ಹೇಳುವಂತ ವಿಚಾರ ಇಷ್ಟೇ, ನಮ್ಮ ಕೋಲಾರ ಜಿಲ್ಲೆ ಬರಪೀಡಿತ ಪ್ರದೇಶ ಆಗಿರೋದ್ರಿಂದ ನಮಗೆ ಕರ್ನಾಟಕಕ್ಕೆ ಇವರು ನಮ್ಮ ಒಂದು ಪ್ರಾಧಿಕಾರ ಏನಾಗಿದೆ, ಕರ್ನಾಟಕಕ್ಕೆ ಒಂಬೈನೂರ ಹನ್ನೊಂದು ಟಿ ಎಂ ಸಿ ನೀರನ್ನ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿದ್ದೆ.
ಅಣ್ಣ, ಇದು ಒಂದು ಸ್ವಲ್ಪ ಸೈಡ್ ಬನ್ನಿ,
ಆದ್ರೆ ನಮಗೆ ಕೋಲಾರ ಬರಪೀಡಿತ ಜಿಲ್ಲೆ ಆಗಿರೋದ್ರಿಂದ ನಮಗೆ ನದಿಗಳಿಲ್ಲ.
ಒಂದು ಫೋಟೋ ತಗೊಂಬ.
ಅಲ್ಲಿ ಅತಿವೃಷ್ಟಿಯಿಂದ ನದಿಗಳು ಇದಾಗಿ ಎಲ್ಲ ಜನ ಕಷ್ಟಕ್ಕೆ ಈಡಾಗಿದ್ದಾರೆ. ಆದ್ರೆ ನಮ್ಮ ಕೋಲಾರ ಜಿಲ್ಲೆ ಅನಾವೃಷ್ಟಿಯಿಂದ ಕೂಡಿರೋದ್ರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಕೃಷ್ಣಾ ನದಿ ನೀರನ್ನ ತರಬೇಕು ಅಂತೇಳಿ ನಾನು మన ಚಂಬೆ ರಾಜೇಶ್ ಅವರಿಗೆ ಒತ್ತಾಯ ಮಾಡಿ ನನ್ನ ಕೋಲಾರ ಜನತೆ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದವರು ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಐವತ್ತೊಂದನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಭಗವಂತ ಅವರಿಗೆ ಆಯುಸ್ಸು, ಆರೋಗ್ಯ, ಭಾಗ್ಯ, ಇನ್ನೂ ಆರೋಗ್ಯ ಹೆಚ್ಚಿಗೆ ಕೊಡಲಿ, ಹೋರಾಟ ಮಾಡುವಂಥ ಶಕ್ತಿ ಅವ್ರು ಭಗವಂತ ಅವ್ರಿಗೆ ಕೊಡಲಿ ಅಂತ ಹೇಳ್ತಾ, ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಏನಿವತ್ತು ಒಂದು ಕುಡಿಯೋ ನೀರಿಗೆ ನಾವು ವ್ಯಥೆ ಪಡ್ತಾ ಇದ್ದೀವಿ, ಉಚ್ಚೆ ನೀರು ಕುಡಿತಾ ಇದೀವಿ ಕೋಲಾರದಲ್ಲಿ ಇವತ್ತು. ಎಪ್ಪತ್ತ ಎಪ್ಪತ್ತತ್ರ ವರ್ಷಗಳಾಗಿದ್ರು, ಎಪ್ಪತ್ತೈದು ವರ್ಷಗಳಾಗಿದ್ರು ಕೂಡ ಕೋಲಾರ ಜಿಲ್ಲೆಗೆ ಕುಡಿಯೋ ನೀರು ಗತಿ ಇಲ್ಲದೆ ಒದ್ದಾಡ್ತಾ ಇದ್ದೀವಿ ಜನ. ಯಾವ ರಾಜಕಾರಣಿ ಗೆದ್ರು ಕೋಲಾರಕ್ಕೆ ಕುಡಿಯೋ ನೀರು ತರಬೇಕು ಅನ್ನೋ ಮನೋಭಾವ ಇಲ್ಲ. ಬರೀ ಬೆಂಗಳೂರಿನವರ ಉಪಯೋಗಿಸ ಬಿಟ್ಟಂತ ನೀರನ್ನ ಕುಡಿಯುವಂತ ಸಮಸ್ಯೆ ಬಂದಿದೆ ನಮಗೆ. ಹಾಗಾಗಿ ಇಲ್ಲಿ ಹತ್ತಿರದಲ್ಲಿರುವಂಥ ಇದು ವಿಕೋಟಕ್ಕೆ ಬಂದಿರುವಂತ ಕುಪ್ಪಂ ಬಂದಿರುವಂತ ಕೃಷ್ಣಾ ನದಿ ನೀರು ಕೋಲಾರಕ್ಕೆ ಬಹಳ ಹತ್ತಿರದಲ್ಲಿರೋದ್ರಿಂದ ಅದನ್ನ ತರಲಿಕ್ಕೆ ನಮ್ಮ ಪ್ರವೀಣ್ ಶೆಟ್ಟಿ ಅವರು ಹೋರಾಟ ಮಾಡ್ತಾರೆ. ಮತ್ತೆ ಎತ್ತಿನೊಳಗೆ ಏನು ಹಾಸನವರೆಗೂ ಬಂದಿದೆ, ಕೋಲಾರ ಅವರು ಎತ್ತಿನೊಳೆ ನೀರು ಕೋಲಾರಕ್ಕೆ ನಾವು ಅಂದ್ಬಿಟ್ಟು ಕೋಲಾರ ಹೆಸರು ಇಟ್ಕೊಂಡು ಎತ್ತಿನೊಳೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳಿಗೆ ಅಂದ್ಬಿಟ್ಟು ಎತ್ತಿನೊಳೆ ನೀರನ್ನ ಕೊಡಬೇಕಾಗಿ ಕೊಡಬೇಕಾಗುತ್ತೆ ಅಂದ್ಬಿಟ್ಟು ಹದಿಮೂರು ಸಾವಿರ ಕೋಟಿಗೆ ಸ್ಟಾರ್ಟ್ ಮಾಡಿದಂಥ ಪ್ರಾಜೆಕ್ಟ್ ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಹೋಗಿದೆ. ಆದರೂ ಹಾಸನದಲ್ಲಿ ನಿಂತಿದೆ. ಕೋಲಾರಕ್ಕೆ ಬರುವಂಥ ಸೂಚನೆಗಳು ಕಾಣ್ತಾ ಇಲ್ಲ. ಇಲ್ಲಿನ ಒಂದು ರಾಜಕಾರಣಿಗಳು ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಬರೀ ಏನಿದ್ರು ಅವ್ರು ಗೆಲ್ಲೋದು ಗೆಲ್ಲೋವರೆಗೂ ಮಾತ್ರ ಆಶ್ವಾಸನೆ ಕೊಡ್ತಾರೆ. ಗೆದ್ದ ಮೇಲೆ ಯಾವುದೇ ರೀತಿ ಆಶ್ವಾಸನೆಗಳು ಈಡೇರಿಸ್ತಾ ಇಲ್ಲ. ಹಂಗಾಗಿ ನಾವು ಹೋರಾಟಗಾರರು ಏನಿದ್ದೀವಿ, ಹೋರಾಟದ ಮುಖಾಂತರ ನೀರನ್ನು ತರಕ್ಕೆ ನಮ್ಮ ಅಧ್ಯಕ್ಷರು ಸಹ ಕೈ ಜೋಡಿಸ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮುಂದೆ ಎತ್ತಿನೊಳೆ ಹೋರಾಟಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.